ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮಗೆ 15 ವರ್ಷ ಮದುವೆ ಆಯ್ತು, ಇನ್ನೂವರೆಗೆ ರೇಷನ್ ಕಾರ್ಡ್ ಇಲ್ಲ. ರೇಷನ್ ಕಾರ್ಡ್ ಮಾಡ್ಸೋಕೆ ಹೋದ್ರೆ ಅದು ಇಲ್ಲ, ಇದು ಇಲ್ಲ, ನೆಟ್ ಇಲ್ಲ ಅಂತಾರೆ. ಬಂದಾಗ ಹೋದ್ರೆ ನೀವು ಅದನ್ನ ಚೇಂಜ್ ಮಾಡಿಸ್ಕೊಂಡ್ ಬರ್ರಿ ಅಂತಾರೆ. ಅದು ಹೋಯ್ತು. ಈಗ ರೇಷನ್ ಕಾರ್ಡೇ ಬಂದ್ ಮಾಡಿಬಿಟ್ಟಾರೆ. ಈಗ 4-5 ವರ್ಷ ಆಯ್ತು ರೇಷನ್ ಕಾರ್ಡ್ ಇಲ್ಲ ಹೆಸರಿಗೆ. ನನಗೆ ಅದರಿಂದ ಏನು ಉಪಯೋಗ ಇಲ್ಲ. ನನ್ನ ಮಕ್ಳಿಗೆ 2000 ರೂಪಾಯಿ ಹಾಕ್ತಾನ ಅಂದ್ರೆ ಸಿದ್ದರಾಮಯ್ಯರು, ಅದರಿಂದನೂ ನನ್ನ ಮಕ್ಳಿಗೆ ಉಪಯೋಗ ಆಗಿಲ್ಲ, ನನಗೂ ಉಪಯೋಗ ಆಗಿಲ್ಲ, ನಮ್ಮ ಕುಟುಂಬಕ್ಕೆ ಉಪಯೋಗ ಆಗಿಲ್ಲ. ನಾವು ರೇಷನ್ ಕಾರ್ಡ್ ಮಾಡ್ಸ್ಕೊಂಬರಕ್ಕೆ ಹೋದ್ರೆ 2000 ರೂಪಾಯಿ ಕೇಳ್ತಾರೆ. 2000 ರೂಪಾಯಿ ಎಲ್ಲಿದ್ದ ಕೊಡೋರು? ನಮ್ಮ ಫ್ರೀ ರೇಷನ್ನಿಗೆ ನಾವು ರೊಕ್ಕ ಕೊಟ್ಟು ರೇಷನ್ ತೊಗೋಬೇಕಂದ್ರೆ ಅದು ಅಂಗಡಿಯಾಗ ತೊಗೊಂತೀವಿ, ಅದ 2000 ರೂಪಾಯಿ ಕೊಟ್ಟು. ಇಲ್ಲಾಂದ್ರೆ ನಾವ್ಯಾಕೆ ಅಲ್ಲಿಗೆ ಹೋಗೋಣ? DC ಆಫೀಸಿಗೆ ಹೋಗಂತಾರೆ ಸಹಿ ಮಾಡ್ಸ್ಕೊಂಬರಕ್ಕೆ. DC ಆಫೀಸ್ನಾಗ ಏನೈತೆ? ಅವ್ರು ನೋಡಿದ್ರೆ ರೊಕ್ಕ ಇದ್ರೆ ಅಟ ಬರ್ರಿ, ಇಲ್ಲ ಬರಕ್ಕೆ ಹೋಗ್ಬೇಡ್ರಿ ಅಂತಾರೆ DC ಆಫೀಸ್ನಾಗ.
ಎಲ್ಲಿಂದ
ಅಂದ್ರೆ ನಾವು ಎಲ್ಲಿದ್ದ ಕೊಡೋಣ? ಇವ್ರಿಗೆ 2000, ಅವ್ರಿಗೆ 2000, ಎಲ್ಲರಿಗೆ ರೊಕ್ಕ ಕೊಟ್ಕೊಂತ ಹೋದ್ರ ಅದ ರೊಕ್ಕದ ರೇಷನ್ ಬರ್ತೈತೆ ನನ್ನ ಮನೆಗೆ. ನನ್ನ ಮಕ್ಳು ಫೀಸ್ನು ಕಟ್ತೀನಿ, ಫೀಸಿಗೆ ಇಲ್ಲ ಗೊತ್ತಾ. ಇವತ್ತಿಗೆ ಶಾಲ್ಯಾಗ ಡ್ರೆಸ್ ಇದು ಮಾಡ್ಯಾರ ಅಂದ್ರೆ 350 ರೂಪಾಯಿ ಕೊಡೋಕೆ ಮಕ್ಕಳಿಗೆ.
ಕರಸು ಕೊಡ್ಲಿಲ್ಲ ಅಂದ್ರೆ ಅಳ್ತಾವ.
ಎಲ್ಲದು ಫ್ರೀ ಅಂತಾರೆ, ಕೊಳ್ಳಿಲ್ಲ ಅಂದ್ರೆ ಹುಡ್ರು ಶಾಲೆಗೆ ಹೋಗೋದಿಲ್ಲ. ಅದನ್ನು ಕೊಡ್ತು ಅಂತೀವಿ ಇವ್ರಿಗೆ 2000 ರೂಪಾಯಿ ಗೋರ್ಮೆಂಟ್ ಅಂತಾರೆ.
ಗೋರ್ಮೆಂಟ್ ಅಂತಾರೆ ಎಲ್ಲ.
ಇನ್ನೇನು ಗೋರ್ಮೆಂಟ್ಲಿದ್ದ ಏನು ಸವಲತ್ತು ಚೆನ್ನಾಗೇ ಬರೋವಲ್ದು ಈ ಡಿಸ್ಟಿಕ್ನ್ಯಾಗ.
ಅಲ್ಲಿ 350.
ನಾವು ಹೇಳ್ತೀವಿ ನೋಡಿ, ಅದನ್ನ ನೀವು ಹೆಂಗೆ ತಗೊಂತೀರಿ ಸರ್ ಮುಖ್ಯಮಂತ್ರಿ ಸರ್? ಅದು ನಿಮ್ಗೆ ಹೇಳೋದು ಫಸ್ಟ್. ನೀವೆಲ್ಲದು ಫ್ರೀ ಮಾಡಿ ಹೆಣ್ಮಕ್ಳು ತಲೆ ಮ್ಯಾಗ ಭಾರ ಹೊರಿಸ್ಬಿಟ್ಟಿರಿ. ಇದ್ದಿದ್ದ ಗಂಡ್ರದ್ದು ಹೊರಕ್ಕೆ ಸಾಕಾಗೈತಿ, ನಿಂದೊಂದಿಟ್ಟು ಭಾರ ಹೊತ್ಕೊಂಡು ನಾವೆಲ್ಲಿ ಹೋಗೋಣ ಅನ್ನಂಗೆ ಆಗೈತಿ. ಈಗ ಗಂಟು ಮುಟ್ಟಿ ಕಟ್ಕೊಂಡು ಹೋಗ್ಬೇಕು ಊರ್ ಬಿಟ್ಟು ಎಲ್ಲಾರ. ಆಂಧ್ರ ಖಾಲಿ ಅಲ್ಲೆಲ್ಲ ಮತ್ತೆ ಹಂಗ ನೀರಾಗ ಕೊಚ್ಕೊಂಡು ಹೋದ್ರ ಅದ ನೆಮ್ಮದಿಯಾಗ ಹೊಕ್ಕಿ ಇಲ್ಲಿದ್ದು ಸಾಯಕಿನ.
ಇದೆಲ್ಲ ಹೌದು ಮತ್ತೆ.
ನೋಡಿ ಸರ್, ನಾವಂತೂ ಇಲ್ಲಿ ಕರ್ನಾಟಕದಾಗ ಎಲ್ಲಾ ಸವಲತ್ತು ಐತೆ ಅಂತಾರ, ನಮಗಂತ ಯಾವ ಸವಲತ್ತು ಸಿಗುವಲ್ದು. ಬೇರೆ ರಾಜ್ಯಕ್ಕೆ ಹೋಗಿ ದುಡಿಯಾಗ ಪರಿಸ್ಥಿತಿ ಬಂದೈತಿ. ಇಷ್ಟು ಸವಲತ್ತಿದ್ರು ನಮಗೇನಿಲ್ಲ ಅಂದ್ರೆ ನಾವು ಎಲ್ಲಿದ್ದ ಹೋಗೋಣ? ನಮಗೆ ಒಂದು ರೇಷನ್ ಕಾರ್ಡ್ ಇಲ್ಲ. ನೀವು ಬಿಟ್ಟಿರೋ 2000 ರೂಪಾಯಿ ನಮಗೆ ಇನ್ನೂವರೆಗೂ ಬಿಟ್ಟಿಲ್ಲ. ನನ್ನ ರೇಷನ್ ಕಾರ್ಡ್ ಮಾಡಿಸಿ ಎಷ್ಟು ಮಂದಿ ಜಮಾ ಮಾಡಿದ್ರೆ ಅಷ್ಟು ರೊಕ್ಕ ನನ್ನ ಅಕೌಂಟಿಗೆ ಜಮಾ ಇರಬೇಕು. ಅವಾಗ ನಾವು ಸರ್ಕಾರ ಚೆನ್ನಾಗೈತಿ, ನೀವು ಚೆನ್ನಾಗಿ ಮಾಡ್ಕೊಂಡು ಹೊಂಟ್ರಿ ಅಂತ ಹೇಳ್ತೀವಿ. ಒಬ್ರಿಗೆ ಕೊಟ್ಟು ಒಬ್ರಿಗಿಲ್ಲ ಅಂದ್ರೆ ನಾವು ಎಲ್ಲಿದ್ದ ಸಹಾಯನ? ನಾವ್ ಅಷ್ಟೇ, ನಾವು ಇರ್ಲಾರ ಹಂಗೆ ಹೋಗ್ಬಿಡೋದು. ಹಿಂದಕ್ಕೆ ಇದ್ದಾರೆಲ್ಲ ತಗೊಂಡು ಇದು ಮಾಡಿ. ಕೆಲವ್ರಿಗೆ ಬಂದಾರಿ ಚಲೋ ಅಂತಾರೆ ನಿಮ್ಮ ಸರ್ಕಾರ, ನಮಗೆ ಬರ್ಲಾರ ನಾವು ಯಾರಿಗೆ ಚಲೋ ನಾನ? ನಾವು ಯಾವ್ದು ಪಕ್ಷದ ಬಗ್ಗೆನೂ ಮಾತಾಡೋದಿಲ್ಲ. ಯಾರು ಚಲೋ ಆಡಳಿತ ನಡೆಸ್ತಾರ ಅವ್ರಿಗೆ ಸಹಿ ಅನ್ನಾರು. ನಾವು ಇವತ್ತಿಗೆ ಆದ್ರೂ ನಿಮ್ಗೆ ಹಾಕೀವಿ, ಯಾರಿಗೂ ಹಾಕಿಲ್ಲ ಅನ್ನಂಗಿಲ್ಲ, ಎಲ್ಲರಿಗೂ ಹಾಕ್ಯಂತನ ಇದೀವಿ. ಯಾರೂ ಒಂದು ಹೆಲ್ಪ್ ಮಾಡಿಲ್ಲ. ಇದರ ಕೇಳಿ ಮಾಡೋ ಪರಿಸ್ಥಿತಿ ಇದ್ರ ಮಾಡ್ರಿ, ಇಲ್ಲ ಸರ್ಕಾರ ಮಾಡೋದ ಬೇಡ, ಬಿಟ್ಟು ಬಿಡ್ರಿ ಆ ಕಡೆ. ರಾಷ್ಟ್ರಪತಿ ಒಪ್ಪಿಸ್ಬಿಡ್ರಿ, ಅದ ದುಡ್ಕೊಂಡ್ ತಿನ್ನಕ್ ಹೋಗ್ತೀವಿ ಎಲ್ಲಾರ. ಅದು ಇಲ್ಲ ಅಂದ್ರೆ ಇನ್ನೇನ್ ಮಾಡ್ತಾರ? ಓ.
ನಮಸ್ತೆ, ನಮ್ಮ ಕೆಂಚಟ್ನಳ್ಳಿ. 2000 ರೂಪಾಯಿ ದುಡ್ಡು ಹಾಕ್ತೀರಿ, ನಮ್ಮ ಅತ್ತಿಗೆ ಹೋಕತಿ, ನಮ್ಮ ಹುಡುಗರು ಶಾಲೆಗೆ ಓದ್ತಾವ. ನಮ್ಮ ಅತ್ತಿ ಕೇಳಿದ್ರೆ ನನಗೆ.
ನಿನಗೆ ರೇಷನ್ ಕಾರ್ಡ್ ನಿನಗೆ ಹಾಕೋದಿಲ್ಲ ಅಂದ್ರೆ ನಮಗೆ ರೇಷನ್ ಕಾರ್ಡ್ ಹಾಕಿ ನಮಗೆ ದುಡ್ಡು ಬರ್ತೈತೆ. ನಮ್ಗೆ ರೇಷನ್ ಕಾರ್ಡ್ ಮಾಡ್ರಿ, ಅದು ನಮಗೆ ಇರೋದು ಉಪಯೋಗ ಬರೋದು. ಮಕ್ಳು 3 ಮಂದಿ ಮಕ್ಳು ಓದ್ತಾವೆ, ಕೇಳಿದ್ರೆ ಏನಂತಾರೆ, ಏ ನಮಗೆ ಹಾಕ್ಯಾರ ನಿನಗೆ ಯಾಕೆ ಕೊಡೋಕೆ ಅಂತಾರೆ. ಮತ್ತೆ ಕೇಳಿದ್ರೆ ನಮ್ಮ ಹುಡುಗರಿಗೆ ಏನು ಶಾಲೆಗೆ ಏನು ಕೊಡ್ಬೇಕು, ಫೀಸ್ ಏನು ಕಟ್ಬೇಕು, ಅದೇ ಗೌರ್ಮೆಂಟ್ ಸ್ಕೂಲ್ ಫ್ರೀ ಅಂತಾರ. ಡ್ರೆಸ್ ಕೇಳಿದ್ರೆ ಒಂದೊಂದು ಹುಡ್ರಿಗೆ 300 ರೂಪಾಯಿ ಎಲ್ಲಿಂದ ಕೊಡ್ಬೇಕು ನಾವು? ಕೊಡ್ಲಿಲ್ಲ ಅಂದ್ರೆ ಹುಡುಗರು ಶಾಲೆಗೆ ಹೋಗಂಗಿಲ್ಲ, ಹೊತ್ಕಂತ ಕುಂದಿರ್ತಾವು. ಫ್ರೀ ಫ್ರೀ ಅಂತಾರೆ, ಗೌರ್ಮೆಂಟಿಂದ ಎಲ್ಲ ಬರ್ತದೆ ಅಂತ ಎಲ್ಲದು ಎಲ್ಲಿಂದ ಕೊಡಕ್ರಿ ನಾವು? ದುಡ್ಡು ನಾವು ದುಡ್ಕೊಂಡ್ ತಿನ್ನೋದೇ ಅಷ್ಟ್ರಾಗ ಅಷ್ಟ್ರಾಗನ. ರೇಷನ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ 2000 ರೂಪಾಯಿನೂ ಬೀಳಂಗಿಲ್ಲ ನಮಗೆ. ನಮ್ಮ ಅತ್ತಿ ಕೇಳಿದ್ರೆ ಏ ನನಗೆ ಬೀಳ್ತಾ ನಿನಗೆ ಯಾಕೆ ಕೊಡ್ಬೇಕಂತಾರೆ. ಹಾಕಂಗಿದ್ರೆ ಅತ್ತಿ ಸೊಸಿಗೆ ಹಾಕ್ಬೇಕು. ಇಬ್ರು ಅತ್ತಿ ಸೊಸಿ ಜಗಳ ಆಡಿ ಆಮೇಲೆ ಕೊಡ್ಲಿ ಗುಡ್ಗಲ್ ತಗೊಂಡ್ ಹೊಡೆದಾಡಿದ್ರೆ ಯಾರು ನೀವು ಸರ್ಕಾರ ಬಂದು ನೋಡ್ತೀರಿ? ಬರಂಗಿಲ್ಲ. ಏ ಅಕ್ಕಿವೆಲ್ಲ ಹಂಚ್ಕೊಂಡ್ ತಿನ್ಬೇಕಂತಾರ. ನಾವು ಮಾಡೋದು ಯಜಮಾನಿಗೆ, ನಮ್ಮ ಅತ್ತಿ ಮಾಡ್ತಾಳ ಮನೆಗೊಳಗ. ನಾವು ಕೇಳಕ್ ಹೋದ್ರೆ ಕೊಡಂಗಿಲ್ಲ. ಅಕ್ಕಿದೊಂದು ಅಕ್ಕಿದು ಹಾಕ್ತಿರಿ, ಅಕ್ಕಿದೊಂದ ಕೊಡ್ತಾರ. ಅದು 2000 ರೂಪಾಯಿ ಕೊಡಂಗಿಲ್ಲ. ಅತ್ತಿ ಸೊಸಿ ಹಂಚ್ಕೊಂಡ್ ತಿನ್ನಂತ ಹೇಳ್ತಾರ, ಅದು ಕೊಡಂಗಿಲ್ಲ ಅವರು.
ಒಬ್ರರ ರೈತರದ ಸಮಸ್ಯೆ ಬಗೆಹರಿಸ್ತೀರ? ಯಾರು ಒಬ್ರರ ಬಂದು?
ನಮ್ಗೆ ಫಸ್ಟ್
ಮಳಿ ಇಲ್ಲ, ಇಷ್ಟು ವರ್ಷ ಆತು ಮೆಕ್ಕೆಜೋಳ ಬಿತ್ತೈತಿ, ಅದಕ್ಕೆ ಮಳಿ ಇಲ್ಲ. ನೀರ್ ಎಲ್ಲಿದ್ದ ಬರ್ಬೇಕು?
ರೇಷನ್ ಕಾರ್ಡ್ ಇದ್ರೆ ನಮಗೆ 2000 ರೂಪಾಯಿ ಬೀಳುತ್ತೆ. ರೇಷನ್ ಕಾರ್ಡ್ ಮಾಡ್ಸಕ್ ಹೋದ್ರ ಅದನ್ನ ತಗೊಂಬರ್ರಿ ಇದನ್ನ ತಗೊಂಬರ್ರಿ ಅಂತಾರ. ಒಂದೆಟ್ ಕಿವಿಯಾಗ ಹಾಕ್ಯನಂಗಿಲ್ಲ. ತಾಲೂಕ್ ಪಂಚಾಯತ್ಯಾಗ ಹೋದ್ರ ಅದನ್ನ ತಗೊಂಬ್ರಿ ತಗೊಂಬರ್ರಿ ಅಂತ ಮತ್ತೆ ಅದೇ ನೆಟ್ವರ್ಕ್ ಇಲ್ಲ ಅದೇನಿಲ್ಲ ಅಂತಾರ.
ಮತ್ತ ರೈತ ದೇಶದ ಈ ಬೆನ್ನೆಲುಬು ಅಂತೀರಿ,
ರೇಷನ್ ಕಾರ್ಡ್ ಮಾಡಕ್ ಹೋದ್ರ ಕೇಳಕ್ ಹೋದ್ರ.
ಮತ್ ದೇಶದ ಬೆನ್ನೆಲುಬು ರೈತ, ಆತನ ಎಲುಬ ಮುರಿದ ಅಕ್ಕಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.